ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ಜ್ಞಾನ ದೀವಿಗೆ ಕಡೆಗೆ ಸಾಗುತ್ತಿರುವ ನಲಿ ಕಲಿಯ ಮಕ್ಕಳು, ನಾನು ಶ್ರೀಮತಿ ಸಹಶಿಕ್ಷಕರಂತ ಶ್ರೀಮತಿ ಶೋಭಾ ಸಿ ಪಾಟೀಲ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಸತ್ತಿ, ಅಥಣಿ ವಲಯ. ಇಂದು ನಾವು ಒಂದನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಂಕಲನ ಒಂದರಿಂದ ಐದರ ಒಂದು ಅಂಕಿಗಳ ಒಂದು ಸಂಕಲನ ಅಭ್ಯಾಸದ ಹಾಳೆಗಳ ಬಗ್ಗೆ ನೋಡೋಣ. ಒಂದರಿಂದ ಒಂದರಿಂದ ಐದರ ಒಂದು ಇದು ಎರಡನೇ ತರಗತಿಯ ಒಂದು ಅಭ್ಯಾಸದ ಹಾಳೆ, ಹದಿನಾಲ್ಕನೇ ದಿನದ ಒಂದು ಅಭ್ಯಾಸದ ಹಾಳೆಯಾಗಿದೆ. ಇಲ್ಲಿ ಮೊದಲನೇದಾಗಿ ನಾವು ಸಂಕಲನ ಅಂದರೇನು ನೋಡೋಣ. ಒಂದಕ್ಕೊಂದು ಸೇರುವುದಕ್ಕೆ ನಾವು ಏನಂತೀವಿ? ಕೂಡುವುದು ಅಥವಾ ಸಂಕಲನ ಅಂತ ಕರಿತೀವಿ. ಸಂಕಲನ ಚಿಹ್ನೆ ಅಧೀಕ್. ನೋಡಿ, ಇಲ್ಲಿ ಚಿಹ್ನೆ ನಾನು ಈಗಾಗಲೇ ಕೊಟ್ಟಿದ್ದೇನೆ, ಇದು ಸಂಕಲನ ಚಿಹ್ನೆ ಆಗಿರ್ತದೆ. ಅದೇ ರೀತಿಯಾಗಿ ಸಮಚಿಹ್ನೆ, ಎರಡು ಗೆರೆಗಳಿದೆಯವಲ್ಲ, ಅದು ಸಮಚಿಹ್ನೆಯ ಒಂದು ಗುರುತು. ಮಕ್ಕಳೇ, ಇದೊಂದು ಒಂದಿಲ್ಲೇ ಮರದ ಚಿತ್ರ ಇದೆ. ಈ ಮರದ ಚಿತ್ರವನ್ನು ಎಲ್ಲರೂ ನೋಡಿದ್ರಲ್ಲ, ನಿಮ್ಮ ಮರ ಅಂತ ಗೊತ್ತೀಗ. ಈ ಮರದ ಹತ್ತಿರ ಒಂದು ಒಂದು ಪ್ರಾಣಿಯ ಚಿತ್ರ ಇದೆ. ಅದು ಯಾವ ಪ್ರಾಣಿ ನೋಡೋಣ ಮಕ್ಕಳೇ? ಯಾವ ಪ್ರಾಣಿ ಇರ್ಬೋದು ನೋಡಿ ಮಕ್ಕಳೇ? ಹಸು. ಯಾವುದಿದು? ಹಸು ಪ್ರಾಣಿ. ಎಷ್ಟು ಹಸು ಇದಾವಿಲ್ಲಿ? ಒಂದು ಹಸು. ಎಷ್ಟಿದೆ ಇಲ್ಲಿ? ಎಷ್ಟಿದಾವೆ? ಒಂದು ಹಸು. ಈಗ ನೋಡಿ, ಈಗ ಈ ಮರದ ಹತ್ತಿರ ಪ್ರಾಣಿ ಇದೆನಾ? ಹಸು ಚಿತ್ರ ಇದೆನಾ? ಇಲ್ಲ. ಹಾಗಾದರೆ ಇಲ್ಲಿ ನೋಡಿ, ಈ ಮತ್ತೊಂದು ಒಂದು ಹಸು ಬಂತು, ಇನ್ನೊಂದು ಹಸು ಬಂತು. ಹಾಗಾದರೆ ಎಷ್ಟು ಹಸುಗಳು ಅದು? ಎರಡು ಹಸುಗಳು. ಎಷ್ಟು? ಎರಡು ಹಸುಗಳು. One plus one is equal to one plus one ಸಮಚಿಹ್ನೆ ಎಷ್ಟಾಗುತ್ತದೆ? ಎರಡು ಹಸುಗಳು. ಎಷ್ಟು? ಎರಡು ಹಸುಗಳು. ಅದೇ ರೀತಿಯಾಗಿ ಮತ್ತೆ ನೋಡಿ, ಹಸುಗಳು ಇಲ್ಲ ಇಲ್ಲಿ ಮರದ ಹತ್ತಿರ. ಮತ್ತೆ ನೋಡಿ, ಮತ್ತೆ ಒಂದು ಹಸು ಇದೆ, ಇನ್ನೊಂದು ಹಸು ಬಂತು. ಎಷ್ಟದು? ಎರಡದು. ಇನ್ನೊಂದು ಬಂತು. ಎಷ್ಟದು ಹೋದಾಗ ಹಾಗಾದರೆ ಮೂರು ಹಸುಗಳು. ಅದು ಎಷ್ಟದು? ಮೂರು ಹಸುಗಳು. ಅದೇ ರೀತಿಯಾಗಿ ನೋಡಿ, ಮತ್ತೆ ಮತ್ತೆ ಹಸುಗಳು ಇಲ್ಲ ಮರದ ಹತ್ತಿರ, ಹಸುಗಳನ್ನೇ ಇಲ್ಲ. ಈಗ ನೋಡಿ, ಒಂದು ಹಸು ಬಂತು, ಮತ್ತೊಂದು ಹಸು ಬಂತು. ಎಷ್ಟದು? ಎರಡದು. ಮತ್ತೆಷ್ಟಾದ ಹಸುಗಳು? ಮೂರು ಹಸುಗಳು.
ಮತ್ತೆ ಮತ್ತೆ ನೋಡಿ ಮಕ್ಕಳೇ, ನಾಲ್ಕು ಹಸುಗಳು ಅದು. ಎಷ್ಟದು ಮಕ್ಕಳೇ? ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು, ಎಷ್ಟು ಒಟ್ಟು? ನಾಲ್ಕು ಹಸುಗಳು ಅದು. ಎಷ್ಟು? ನಾಲ್ಕು ಹಸುಗಳು. ಈಗ ನೋಡಿ ಮತ್ತೆ ಹಸುಗಳು ಇಲ್ಲ ಅದವು. ಇಲ್ಲಿ ಮರ ಅಷ್ಟೇ ಇದೆ, ಹಸುಗಳೇ ಇಲ್ಲ. ಈಗ ನೋಡಿ ಮತ್ತೊಂದು ಹಸು ಬಂತು, ಇನ್ನೊಂದು ಹಸು ಬಂತು. ಎಷ್ಟದು? ಎರಡದು. ಮತ್ತೆ ನೋಡಿ ಮೂರು ಹಸು ಆಯಿತು. ಮತ್ತೆಷ್ಟೇ ಅದು? ನಾಲ್ಕು ಹಸುಗಳು. ಇನ್ನೊಂದು ಬಂತು. ಒಟ್ಟು ಎಷ್ಟು ಹಸುಗಳು ಆಯಿತು? ಐದು ಹಸುಗಳು. ಎಷ್ಟದು? ಐದು ಹಸುಗಳು. ನೋಡಿ ಮಕ್ಕಳೇ, ಒಂದು ಹಸು ಅದಿ ಒಂದು ಹಸು ಅದಿ ಒಂದು ಹಸು ಅದಿ ಒಂದು ಹಸು ಅದಿ ಒಂದು ಹಸು. ಒಟ್ಟು ಎಷ್ಟು ಹಸುಗಳು ಅದು? ಐದು ಹಸುಗಳು. ಈ ರೀತಿಯಾಗಿ ನೀವು ಸಂಕಲನ ಮಾಡುವುದನ್ನು, ಕೂಡಿಸುವುದನ್ನು ನೀವು ಮಕ್ಕಳೇ ಕಲಿಯಬೇಕು. ಧನ್ಯವಾದಗಳು.